ಆರತಿ ಹಾಡು. ಮುತ್ತಿನಾರತಿ ಎತ್ತಿದರು ಮುತ್ತೈದೆಯರು ಹರಗೌರಿಗೆ, ಮುತ್ತೈದೆಯರು ಹರಗೌರಿಗೆ. ರತ್ನದಾರತಿ ಬೆಳಗಿದರು ಸಡಗರದೊಳ ಶಿವಶಕ್ತಿಗೆ, ಸಡಗರದೊಳ ಶಿವಶಕ್ತಿಗೆ. ಮುತ್ತಿನಾರತಿ ಎತ್ತಿದರು ಮುತ್ತೈದೆಯರು ಹರಗೌರಿಗೆ. ನಂದಿವಾಹನ ಚಂದ್ರಧರ ಸುರವೃಂದ ವಂದಿತ ದೇವಗೆ, ಸುರವೃಂದ ವಂದಿತ ದೇವಗೆ. ಸುಂದರಾಂಗಗೆ ಇಂದು ವದನೆಗೆ ಮಂಗಳಾರತಿ ಬೆಳಗಿದೆ. ಮುತ್ತಿನಾರತಿ ಎತ್ತಿದರು ಮುತ್ತೈದೆಯರು ಹರಗೌರಿಗೆ, ಮುತ್ತೈದೆಯರು ಹರಗೌರಿಗೆ. ಸರ್ವ ಸನ್ನುತ ಶರ್ವನಿಗೆ ಹಿಮ ಪರ್ವತಾಗ್ರ ನಿವಾಸಗೆ, ಹಿಮ ಪರ್ವತಾಗ್ರ ನಿವಾಸಗೆ. ಪರ್ವತೇಂದ್ರನ ಸುತೆಗೆ ಪಾರ್ವತಿ ಸರ್ವ ಮಂಗಳ ದೇವಿಗೆ, ಸರ್ವ ಮಂಗಳ ದೇವಿಗೆ. ಮುತ್ತಿನಾರತಿ ಎತ್ತಿದರು ಮುತ್ತೈದೆಯರು ಹರಗೌರಿಗೆ, ಮುತ್ತೈದೆಯರು ಹರಗೌರಿಗೆ. ಪನ್ನಗಾಭರಣನಿಗೆ ಪಾವನ ಚರಣನಿಗೆ ಶುಭದಾರತಿ, ಪಾವನ ಚರಣನಿಗೆ ಶುಭದಾರತಿ. ಅನ್ನಪೂರ್ಣೆ ಅಪರ್ಣೆ ಪರ್ವತ ಕನ್ಯೆಗನುಪಮದಾರತಿ, ಅನುಪಮ ಕನ್ಯೆಗನುಪಮದಾರತಿ. ಮುತ್ತಿನಾರತಿ ಎತ್ತಿದರು ಮುತ್ತೈದೆಯರು ಹರಗೌರಿಗೆ, ಮುತ್ತೈದೆಯರು ಹರಗೌರಿಗೆ. ರತ್ನದಾರತಿ ಬೆಳಗಿದರು ಸಡಗರದೊಳ ಶಿವಶಕ್ತಿಗೆ, ಸಡಗರದೊಳ ಶಿವಶಕ್ತಿಗೆ. ಮುತ್ತಿನಾರತಿ ಎತ್ತಿದರು ಮುತ್ತೈದೆಯರು ಹರಗೌರಿಗೆ, ಮುತ್ತೈದೆಯರು ಹರಗೌರಿಗೆ. ಗಂಡಿನ ಮನೆಯಿಂದ ದಿಬ್ಬಣ ಹೊರಡುವಾಗ ಬಾಸಿಗ ಕಟ್ಟಿದ್ದು. ದಶರಥರಾಯನ ಸುತ ಶ್ರೀರಾಮಗೆ ಹೊಸ ಮುತ್ತಿನ ಬಾಶಿಗವನ್ನೇ ಮುಡಿಸಿ, ಹೊಸವಂತನಾಗೆಂದು ಮನ ಹರುಷದಿ ತನ್ನ ಸುತಗೆ ಬಾಶಿಗವ ಮೂಡಿಸುವೋಳು.
ಮುತ್ತು ಖಚಿತವಾದ ಬಾಸಿಗವನ್ನೇ ಮುಡಿಸಿ ಮಿತ್ರೆ ಕೌಸಲದೇವಿ ಹರಸಿದಳಾಗ ಮಿತ್ರೆ ಜಾನಕಿಯನು ಒಡಗೊಂಡು ಬಾರೆಂದು ತನ್ನ ಪುತ್ರಗೆ ಬಾಸಿಗವ ಮೂಡಿಸೋಳು. ಹೂವು ಖಚಿತವಾದ ಬಾಸಿಗವನ್ನೇ ಮುಡಿಸಿ ನಾರಿ ಕೌಸಲದೇವಿ ಹರಸಿದಳಾಗ ನಾರಿ ಜಾನಕಿಯನು ಒಡಗೊಂಡು ಬಾರೆಂದು ತನ್ನ ಬಾಲಗೆ ಬಾಸಿಗವ ಮೂಡಿಸೋಳು.